ಸಾರೆ. ಇದು ಹೋಗಿ ಸಿಕ್ಕಿ ತಪ್ಪ ತಾಳಿನ ಬಾಯಾಗ ಕೋರೆ, ಇವನ ಹಿಡದ ತಂದ್ರ ಥರ ತೋರೆ, ಮೈ ತುಂಬ ಲತ್ತಿ ಹಾಕೋದರೆ ಇವನ ಪಾಪ ಯಾವಾಗ ಸೊತ್ತೋದರೆ, ಏಳು ಜನ್ಮ ಬೆನ್ನ ಹತ್ತೋದರೆ, ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಜೀವ ಹೋದ ಬಳಿಕ, ಜೀವ ಹೋದ ಬಳಕ ದೇಹ ಹೊಲಸಬೇದ ನಾರೋದರೆ, ಇದು ಮಣ್ಣಿನ ಕಾಯ ಮಣ್ಣ ಪಾಲ ಆಗೋದರೆ, ಇದು ಮಾಡಿದ ಪಾಪ ಭೋಗ ಸಾವ ಹಣ ಬ್ಯಾರೆ, ಇವನ ಪಾಪ ಯಾವಾಗ ಸೋತೋದರೆ ನ್ಯಾಯ
ಮಾಯ ಸುತ್ತಿತರೆ
ಏಳು ಜನ್ಮ ಬೆನ್ನ ಹತ್ತೋದರೆ ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಏ ದೇಹ ಇಲ್ಲಿ ಜೀವ ಹೋಗೋದು ಎಲ್ಲಿ, ದೇಹ ಎಲ್ಲಿ ಜೀವ ಹೋಗೋದು ಎಲ್ಲಿ? ಏ ದೇಹ ಇಲ್ಲಿ ಜೀವ ಹೋಗೋದು ಎಲ್ಲಿ, ಜೀವಕ್ಕಿಲ್ಲ ಜಾಮೀನೆ, ಹೌದು ಶಿಕ್ಷೆ ಕೊಡವ ಯಮದಂಡೆ. ಏ ಹಾದಿ ಬಿಟ್ಟ ಯಮ ಹಾಡ ಹಾಡ ತನ ದೊರದಲ್ಲೇ ಗುರುಮಾನೆ ಗೈಯಗ ಗಾಗಿಯಗ. ಏನ್ ಕೇಳಿ ಹೋಗಿದ್ದಿ ತಮ್ಮ ಇದೆ ಈಗ?
ಏನ್ ಕೇಳಿದ್ರಿ?
ಈಗ ಮ್ಯಾಲ ಪರಮಾತ್ಮ ಕರ್ಮ ಮಾಡಿ ಬಂದದೇವು, ಪಾಪ ಮಾಡಿ ಬಂದದೇವು, ನೀ ಏನು ಮಾಡಿದ ಶಿಕ್ಷೆ ಏನ ಶರೀರಕ್ಕೆ ಕೊಡ್ತಾರ ಏನ ಆತ್ಮಕ್ಕ ಕೊಡ್ತಾರ ಅಂತ ನಾ ಕೇಳಿ ಹೋಗಿದ್ನಿ.
ಹೌದ್ ಹೌದು ಹೌದ್ರಿ. ಬಂದ್ ಹೇಳತ್ ಹೇಳಿದ್ವಿ ನಾವ.
ಈಗ ನನ್ನ ಶರೀರ ಇಲ್ಲೇ ಐತಿ, ದೇಹ ಇಲ್ಲಿ, ಜೀವ ಹೋಗುದು ಎಲ್ಲಿ?
ಹೌದ್ ಹೌದು ಹೌದ್ ಹೌದು.
ಜೀವಕ್ಕಿಲ್ಲ ಜಾಮೀನಿ, ಹೌದು ಶಿಕ್ಷೆ ಕೊಡವ ಯಮದನಿ.
ಹಾ ಹಾ ರೀ ಹಾ ಹಾ ರೀ.
ಶಿಕ್ಷೆ ಯಾರಿಗೆ ಕೊಟ್ರು?
ನಿಮ್ಮ ಅಪ್ಪಾಗ ಕೊಟ್ಟಾನೋ ನನ್ನ ಶರೀರ ಕೊಟ್ಟಾನೋ
ಶರೀರ ನಂದು ಇಲ್ಲಿ ಐತಿ,
ಬಂದ್ ಹೇಳೇ ಡಬ್ಬ ಬಡಿದ ಹೇಳಿದ್ದು ನಾವು.
ಜೀವ ಮ್ಯಾಲ ಹೋಗೈತಿ.
ಹಾ ಹಾ
ನಿನಗೆ ಯಾಕೆ ಹೇಳಾಕ ಬರ್ಲಿಲ್ಲ?
ಹೇಳವ್ರಲ್ಲಿ ಇವ್ರ.
ಮತ್ತ ಚಡ್ಡಿ ಹಾಕೋ ಟೈಮ್ದಾಗ ಈ ಊರ ಊರಾಗ ನಾ ಹಾಡಿಕೆ ಮಾಡಿ ಹೋಗೇನಂತ ಹೇಳ್ತೀಯ ತಮ್ಮ.
ಹೇಳ್ತಾನು.
ನಾ ದೊಡ್ಡವ್ರ ಅಂದವ್ರ ಎಂದೂ ಉದ್ಧಾರ ಆಗಿಲ್ಲ.
ಹಾ ಹಾ.
ನಾ ಅಂದ ಮೆರೆದವ್ರ ತಲೆ ಮೇಲೆ ಮತ್ತೊಬ್ಬರನ್ನ ಕೈ ಆಡ್ಸಾಕ ಮತ್ತೊಬ್ಬರನ್ನ ದೇವ್ರ ಸೃಷ್ಟಿ ಮಾಡಿ ಮಾಡಿರ್ತಾನ.
ಅದಕ್ಕೆ ನಾ ಅಂದ್ರ
ಆಗ ನಿನಗೂ ನೆನಪಿರ್ಬೇಕು, ಇಲ್ಲಿ ನನಗೂ ನೆನಪಿರ್ಬೇಕ.
ಹೌದ್ ಹೌದು.
ನಾವೇನ ದೊಡ್ಡ ಗಣ ಪಂಡಿತರಲ್ಲ, ನಾವೇನು ಬಹಳ ಶಾನ್ಯರತ್ತ ನಾ ನಿನಗೆ ಹೇಳಕತ್ತಿಲ್ಲ.
ಹೌದು.
ನಾ ಕೇಳಿದಕ್ಕ ಉತ್ತರ ಬಂದಿಲ್ಲ.
ಉತ್ತರ ಬಂದಿಲ್ಲ.
ಶರೀರ ನಂದು ಇಲ್ಲೇ ಐತಿ, ಜೀವ ಮ್ಯಾಲ ಹೋಗೈತಿ.
ಹೌದೌದು. ಹಾ ಹಾ ರೀ.
ಏನ ಜೀವಕ್ಕೆ ಸೇರಿ ಶಿಕ್ಷೆ ಕೊಟ್ರು, ಏನ ಮ್ಯಾಲ ಶರೀರಕ್ಕೆ ಶಿಕ್ಷೆ ಕೊಟ್ರು, ಎದಕ್ಕ ಕೊಟ್ಟಾರತ್ತ ನಾ ಕೇಳಿ ಹೋಗಿದ್ನಿ.
ಏನ್ ಸೇ ಎದಕ್ಕ ಕೊಟ್ಟಾರ ನಿಮ್ಮಪ್ಪ? ಹಾ ಹಾ, ನಿನ್ನ ಜೀವಾತ್ಮ ಶ್ರೇಷ್ಠ ಅದಾನಂತ ನೀನ ಹೇಳ್ತಿ.
ತಮ್ಮ, ಈ ಊರಿಗೆ ನಾವು ಹಡಕೆ ಬರ್ಬೇಕಾದ್ರ ನಿನ್ನೆ ರಾತ್ರಿ ಎಂಟೂವರೆ ಗಂಟೆಗೆ ವಸ್ತಿಗೆ ಬಂದಿವ್ರಿ ನಾವ್ ಇಲ್ಲಿ.
ಹೌದೌದು.
ಹರಿಯವತ್ತ ಹತ್ತು ಗಂಟೆಗೆ ನಮ್ಮ ಊರಾಗಿಂದ ಜಾಗ ಬಿಟ್ಟೆವು.
ಹಾ ಹಾ ರೀ.
ಎಂಟುವರೆಗೆ ಈ ಊರಾಗ ನಾವ್ ಅದೀವ, ಹುಡುಗಿ ಊರಾಗ ಕಾರ್ಯಕ್ರಮ ಮಾಡಾಕ.
ಹೌದೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಈ ಕಾರ್ಯಕ್ರಮ ಮುಗಿಸೋ ಸಲುವಾಗಿ ಎಷ್ಟೋ ಕಾರ್ಯಕ್ರಮ ಬಂದ್ರ ನಾವು ಹಿಡ್ದಿಲ್ಲ.
ಹಿಡ್ದಿಲ್ಲ,
ಹಗಲಿ ಮುಗಿಸ್ಕೊಂಡು ರಾತ್ರಿ ಹೋಗತ್ತ ನಮಗೆ ಎಷ್ಟೋ ಮಂದಿ ಅಂದ್ರೆ ನಾವು ಅದನ್ನ ಮಾಡಿಲ್ಲ.
ಮಾಡಿಲ್ಲ.
ಹೆಂಗಪ್ಪ ಅಂತ ಕೇಳಿದ್ರೆ ನಾವು ಎಲ್ಲಿ ಊಟ ಮಾಡಿದೀವಿ ಅಲ್ಲಿ ನೆನೆಸ್ಬೇಕಾಕತಿ, ಆ ಊರ ನಾವು ಹೋಗಬ ಹೊಗಳಬೇಕಾಕತಿ.
ಹೌದೌದೌದು. ನೀವು ಹೆಂಗ ಮಾಡ್ಲ?
ಇಲ್ಲಿ ಹೆಂಗಾಗೈತಿ ಗೊತ್ತೇನ ತಮ್ಮ?
ಹಾ ಹಾ ರೀ.
ಇಂದ ಹರಿಯವತ್ತ ಕೂದಲ ತುಂಬಿಕೊಳ್ಳೋರು ಬಂದಿದ್ರ.
ಕೂದಲ.
ತಲೆಯಾಗಿನ ಹಿಕ್ಕೊಂಡು ಕೂದಲ ಗೋಳಿ ಮಾಡಿದ್ನಿ, ಕೂದಲ ತಗೊಂಡಿದ್ನಿ.
ಹಾ ಹಾ ರೀ.
ಕೂದಲ ಕೊಟ್ಟ ಕೆರಿಂದ ಒಂದ್ ರಬ್ಬನ ಚರಿಗೆ ತಗೊಂಡಿದ್ನಿ.
ರಬ್ಬರ್ ಚರ್ಗಿ ತಗೊಂಡಿರಿ?
ಈ ಮದ್ರಿ ಬಸಾಪಗ ಸಂಡಾಸ್ಕ ಹೋಗಾಕ ಚರಿಗಿಲ್ಲಾಗಿತ್ತ.
ಚರಿಗಿಲ್ಲ ಆಗಿದ್ ಸಂಡಾಸ್ಕ ಹೋಗ್ಲಾಕ.
ಒಂದ್ ಚರಿಗೆ ತಗೊಂಡಿದ್ನಿ.
ಹಾ ಹಾ.
ಆದ ಚರಿಗೆ ತುಂಬಿಕೊಂಡ ಸಂಡಾಸಕ್ ಹೋದ.
ಸಂಡಾಸ್ಕ ಹೋಗ್ಯಾನು.
ಹರಿಯಾಗದ ಇವತ್ತು ಬೆಳಿಗ್ಗೆ ಹರಿಯಾಗ ಏನ್ ಮಾಡ್ತಾನ, ಚರಿಗೆಗೆ ಬಡ್ಡ್ಯಾಗ ತೂತು ಬಿದ್ದಿತ್ತ.
ಹಾ ಹಾ ರೀ. ಏನ್ ಮಾಡ್ಯಾನ? ತೂತು ಬಿದ್ದಿತ್ತ,
ಅವ ಸಂಡಾಸ ಕುಂಡ್ರೊಟ್ಟಿಗೆ ನಾ ಚರಿಗೆಯಾಗಿ ನೀರು ಕುಲ್ಲ ಆಗಿದ್ವು ಅವು.
ನೀರ್ ಕುಲ್ಲ ಆಗಿದ್ದು.
ಚರಿಗೆಗೆ ಬುದ್ಧಿ ಹೇಳ್ತಾನವ, ಏ ಚರಿಗೆ, ಇವತ್ತು ನನಗ ನೀ ಬುದ್ಧಿ ಕಲಿಸೇದಿ,
ಹಾ ಹಾ. ಏ ಚರ್ಗಿ, ನನಗ ನೀ ಬುದ್ಧಿ ಕಲಿಸದಿ.
ನಾಳೆ ಹೊತ್ತಿರೋಟ್ಟಿಗೆ ನಿನಗ ನಾ ಬುದ್ಧಿ ಕಲಿಸ್ತಾನಂದಿ. ಇವ ಮದರಿ ಬಸಪ್ಪ,
ಇವ್ ಮದ್ರಿ ಬಸಪ್ಪ ಹೇಳ್ತಾನ.
ಮದರಿ ಬಸಪ್ಪ, ಏ ಚರಿಗೆ, ಇವತ್ತು ನನಗ ನೀ ಬುದ್ಧಿ ಕಲಿಸೇದಿ, ನಾಳೆ ಹೊತ್ತು ಹೊಂಡೊಟ್ಟಿಗೆ ನಿನಗ ನಾ ಬುದ್ಧಿ ಕಲಿಸ್ತಾನಂತ ಚರಿಗೆ ಜೋಡಿ ಚಾಲೆಂಜ್ ಮಾಡಿದಿವ.
ಹೌದ್ ಹೌದ. ಆ ಚರ್ಗಿ ಕೂಡ ಇರ್ಸಿ ಆಡ್ತಾನ.
ಮತ್ ಇವತ್ತು ಬೆಳಿಗ್ಗೆ ಏನ್ ಮಾಡಿದ, ಚರಿಗೆ ತುಂಬಿಕೊಂಡು ಸಂಡಾಸಕ್ ಹೋದ.
ಏನ್ ಮಾಡ್ಯಾನು? ಸಂಡಾಸ್ಕ ಹೋಗ್ತಾನು.
ಚರಿಗೆ ತುಂಬಿಕೊಂಡು ಸಂಡಾಸಕ್ ಹೋಗಿ ಮೊದಲ ನೀರು ಮುಟ್ಟಿದ, ಹಿಂದಿಂದ ಸಂಡಾಸ ಕೂತ.
ಏನ್ ಮಾಡ್ಯಾನ? ಹಾ, ಚರ್ಗಿ ಬುದ್ಧಿ ಕಲ್ಸಾಗ ಹಾತಾವ.
ಚರಿಗೆಗೆ ಬುದ್ಧಿ ಕಲಿಸಿದ ನೋಡ್ರಿ ಇವ.
ಹಾ ಹಾ. ಹಂಗ ಉರ್ಪಾಟಿ ಮಾಡ್ಲಾಕ್ ಹೋಗ್ಬೇಡ.
ಉಲ್ಟಾ ಪಲ್ಟಿ ಮಾಡಕ್ ಹೋಗಬೇಡ, ಯಾಕಂದ್ರ ಚೊಕ್ಕ ಸಭಾ ಕೂಡೈತಿ ಇಲ್ಲಿ.
ಹಾ ಹಾ ರೀ. ಚಕ್ಕ ಸಭಾ ಕೂಡಿ ಐತಿ.
ಹಾ
ಅಪ್ಪ ಏನು ಮಾಡ್ಯಾನ, ಅವನಿಂದ ಏನೇನ್ ಆಗ್ಯದ, ಎಲ್ಲಿ ಸೃಷ್ಟಿ ಮಾಡ್ಯಾನ, ಇಂಥ ಯಾವಾರ ಹೇಳ್ಕೊಟ್ಟು ಬಾ.
ಹೇಳ.
ಹೌದಿಲ್ಲ?
ಆದ್ರ ನಮ್ಮಲ್ಲಿ ಹುಡುಗಿ ಹಿಂಗ ತಪ್ಪು ಹಾಡಾತದಿ, ಹಿಂಗ ತಪ್ಪು ಮಾತಾಡತ್ತದಿ ಅಣ್ಣ, ನಮಗೂ ಬುದ್ಧಿ ಹೇಳ.
ಹಾ ಹಾ.
ನಾವು ಇನ್ನ ಮುಂದೆ ಬೆಳ್ಕೊಳ್ಳೋರದೀವಿ, ಕಲ್ಕೋತೀವ.
ಹೌದು.
ಮತ್ ದೊಡ್ಡ ಮತ್ ಹೇಳಕತ್ತಿದಿ ಹೆಂಗ ನಿನ್ನ ಬೆನ್ನ ನಾ ಹತ್ತಲಿಯೋ, ನನ್ನ ಬೆನ್ನ ನೀ ಹತ್ತಿಯೋ?
ಅವ ಏನ್ ಮಾಡ್ತಾನ ನೋಡುನು, ಇನ್ನ ಮುಂದೈತ್ಲೆ, ಇನ್ನ ಮುಂದೈತಿ.
ಹಾ
ಈಗ ಅವ ಏನೇನು ಮಾಡ್ಯಾನು ಎಲ್ಲ ದಿಂಡು ಬಡ್ಕೋತ ಬಂದೀವಿ ನಾವು.
ಹಾ.
ಹೌದಿಲ್ಲ?
ಮತ್ ನೋಡ್ರಿ ತಮ್ಮ, ನನ್ನ ತಾಯಿ ಶ್ಯಾಂಡ್ಲಾದೇವಿ
ಹೌದು. ಏನ್ ಮಾಡ್ಯಾಳು?
ಗಂಡಗ ಕುಷ್ಠರೋಗ ಹತ್ತಿತ್ತು.
ಕುಷ್ಠ ರೋಗ ಹತ್ತಿತ್ತು.
ಗಂಡಗ ಕುಷ್ಠರೋಗ ಹತ್ತಿತ್ತು.
ಹೌದ್ ಹೌದ್.
ದಿನನಿತ್ಯ ಗಂಡನ ತಲೆ ಮೇಲೆ ಹೊತ್ಕೊಂಡು ಬುಟ್ಟಿ ಕುಣಿಸ್ಕೊಂಡು ದೇವ್ರಿಗೆ ಒಯ್ತಿದ್ಲ.
ದೇವ್ರಿಗೆ ಹೋಯ್ತಿದ್ಳು.
ಗಂಡನ ಬುಟ್ಟಿ ಕುಣಿಸ್ಕೊಂಡು ದೇವ್ರಿಗೆ ಒಯ್ತಿದ್ಲು.
ಅವಾಗ ಏನಾಕದ?
ಬುಟ್ಟ್ಯಾಗ ಕೂತು ಒಬ್ಬಾಕಿ ಹೆಣ್ಮಗಳ ಹಾದು ಹೊಂಟಿರ್ತಾಳ. ಹೆಣ್ಮಗಳ ಮೇಲೆ ಮನಸ್ಸು ಮಾಡ್ತಾನ ನೀವು ಶ್ಯಾಂಡ್ಲಾದೇವಿ ಗಂಡ.
ಹಾ ಹಾ, ಯಾರ? ಹೌದೌದು.
ಆ ಹೆಣ್ಮಗಳ ಮೇಲೆ ಮನಸ್ಸು ಮಾಡಿ ಏನ್ ಮಾಡ್ತಾನ?
ಏನ್ ಮಾಡ್ಯಾನ?
ಮನಿಗೆ ಬಂದ ಕೆರಿಂದ ಮೋತಿ ಸಾಣದ್ ಮಾಡಿ ಕುಂಡಿರ್ತಾನ.
ಕುಂಡ್ರತಾನು.
ಹ್ಯಾಂತ ಕೇಳ್ತಾಳ, ಏನ್ರಿ ನಿಮ್ಮ ರೋಗ ಚಲೋ ಆಗೋ ಸಲುವಾಗಿ ನಾ ಬುಟ್ಟ್ಯಾಗ ಹೊತ್ಕೊಂಡು ನಿಮ್ಮನ್ನ ದೇವ್ರಿಗೆ ಒಯ್ಯಾಕತ್ತೀನಿ, ನಿಮಗ್ ಏನ್ ತ್ರಾಸ ಬಂದತಿ ನನಗ್ ಹೇಳ್ರಿ.
ಏನ್ ಕೇಳ್ಯಾಳ? ಹೌದು, ಹೇಳ್ರಿ.
ಬೇಡಿದ್ದ ಕೈಯಾಗ ಹಿಡ್ದಳಾಕಿ.
ಹೌದ್ ಹೌದ.
ಗಂಡ ಹೇಳ್ತಾನು, ನಾ ಬುಟ್ಟ್ಯಾಗ ನಿನ್ನ ತಲಿ ಮ್ಯಾಲ ಬುಟ್ಟ್ಯಾಗ ನಾ ಕೂತ ಒಬ್ಬಕಿನ ಹೆಣ್ಮಗಳು ನೋಡಿನಿ, ಆಕಿ ಮ್ಯಾಲ ನನ್ನ ಮನಸ್ಸಾಗೈತಿ, ಆಕಿನ ನೀ ನನಗ ದಂಡ ಕೊಡ.
ಏನ್ ಹೇಳ್ಯಾನ? ಅಕ್ಕಿ ಮ್ಯಾಲ ನಮ್ಮ ತಂದು ಕೊಡತ್ ಹೆಂಡತಿ ಹೇಳ್ತಾನ.
ಹ್ಯಾಂತಿಗ್ ಹೇಳ್ತಾನ.
ಹೌದ್ ಹೌದ್.
ಹ್ಯಾಂತಿ ಹೇಳ್ತಾಳು, ನನ್ನ ಗಂಡಗ ಬೇಕಾಗೈತಿ ಅಂದ್ರ ನಾ ಇದನ್ನ ಮಾಡಬೇಕ ಅಂದ ಕೆಸಿಂದ ತಮ್ಮ ಆ ವೇಷಾಸ್ತ್ರಿ ಹೆಣ್ಮಗಳ ಮನೆಗ್ ಹೊಕ್ಕಳ.
ಏನ್ ಹೇಳ್ಯಾಳು? ಮಾಡಬೇಕು ಗಂಡನ ಮಾತು. ಹಾ ಹಾ. ಮನಿಗ್ ಹೋಗಿ ಏನ್ ಮಾಡ್ಯಾಳ?
ಮನಿಗೆ ಹೋಗಿ ಕೆಸಿಂದ ಒಂದದನ್ನ ಅಂಗಳ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕಿ ಬರ್ತಾಳ.
ರಂಗೋಲಿ ಹಾಕಿ ಬರ್ತಾಳ.
ಮತ್ತ ಮರಿ ದಿವ್ಸ ಹೋಗ್ತಾಳ.
ಹಾ ಹಾ.
ಎರಡನೇ ದಿವ್ಸ ಹೋಗಿ ಮತ್ತ ಕಸ ಹೊಡೆದ ನೀರು ಹೊಡೆದ ರಂಗೋಲಿ ಹಾಕಿ ಮತ್ತ ಬರೋ ಟೈಮ್ದಾಗ ಆಕಿ ವೇಷಾಸ್ತ್ರಿ ಹೆಣ್ಮಗಳು ವಿಚಾರ ಮಾಡ್ತಾಳ, ನನ್ನಂತ ಪಾಪಿಷ್ಟಿ ಮಣಿ ಯಾರ ಕಸ ಹೊಡ್ಯಾಕತ್ತಾರ, ಯಾರ ರಂಗೋಲಿ ಹಾಕಾಕತ್ತಾರ, ಇದನ್ನ ದೃಷ್ಟಾಂತ ನಾ ಕೂತ್ ನೋಡಿ ಹಿಡಿಬೇಕ,
ಹೌದ್ ಹೌದ್. ಏನ್ ವಿಚಾರ ಮಾಡ್ಯಾಳ? ಹಾ ಹಾ, ಜಗ್ಗಿ ಹಿಡ್ದು ಹೋಗ್ಲಿ, ನಾನಾ ಕೂತು ನೋಡಿ ಹಿಡಿಬೇಕಂತ.
ಕೂತ್ ನೋಡಿ ಹಿಡಿಬೇಕಂತ ಹೇಳ್ತಾಳು.
ಹೌದ್ ಹೌದ್.
ಆಕೆ ಮೂರನೇ ದಿವಸ ಬಂದ ಕಸ ಹೊಡೆದ ನೀರ್ ಹಾಕಿ ರಂಗೋಲಿ ಹಾಕತ್ತಿರ್ತಾಳು.
ರಂಗೋಲಿ ಹಾಕುವಂತ ಏನ
ಪಟ್ನ ಬಂದಕಿನ ತಮ್ಮ ಕಾಲ ಹಿಡ್ಕೋತಾಳ.
ಕಾಲ್ ಹಿಡ್ಕೊಂಡ
ಕಾಡ್ ಕಾಲ್ ಹಿಡ್ಕೊಂಡ ಕೆರಿಂದ ಏನ ಯವ್ವ ನಿನಗ ಏನು ಬೇಕಾಗೈತಿ,
ಅಂತ ಸ್ಥಿತಿ ನಿನಗೇನು ಬಂದೈತೆ?
ನಿನಗ ಅಂತ ಪರಿಸ್ಥಿತಿ ಏನು ಬಂದತಿ, ನಿನಗ್ ಯಾಕ ನನ್ನ ನನ್ನಂತ ಪಾಪಿಷ್ಟಿ ಮನಿ ನೀ ಯಾಕ ರಂಗೋಲಿ ಹಾಕಿ ಕಸ ಹೊಡೆದು ಹೊಂಟಿ?
ಹಾ ಹಾ.
ಆಕಿ ಹೇಳ್ತಾಳ ಹೆಣ್ಮಗಳ,
ಏನ್ ಹೇಳ್ಯಾಳು?
ನಾ ಹಾದ ಬರುವ ಹೊತ್ನ್ಯಾಗ ನನ್ನ ಗಂಡ ನಿನ್ನ ನೋಡ್ಯಾನ,
ನನ್ನ ಗಂಡ ನಿನ್ನ ನೋಡ್ಯಾನ,
ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾನ,
ಇಲ್ಲಿ ಬರಾಕತ್ತಾನ.
ಕೊಳಕ ಗಂಡ, ಕುಷ್ಠ ರೋಗಿನ ಗಂಡ, ನನ್ನ ಗಂಡ ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾನ, ಇವತ್ತು ನನ್ನ ಮನೆಗೆ ನೀ ಬಾ.
ಹಾ ಹಾ. ಹೌದ್ ಹೌದ್. ಹಾ ಹಾ. ಇವ್ ಬಂದಲ್ಲ ಡಾಕ್ಟರ್ ರಾಜ್ಕುಮಾರ್ ಬಂದಂಗಾತ.
ಹೆಂಗ ಬರ್ತಾನ ನೋಡು, ಹಂಗ್ಯಾಕ ಹಳಗ ಸಿಕ್ಕವನು
ಹೌದ್ ಹೌದು. ಹಾ ಹಾ. ದೂತ್ರ ಖಬರ್ ಇಲ್ದ ಓಡೋದ.
ಹಂಗ ತಮ್ಮ.
ಹಾ ಹಾ.
ಇವತ್ತು ನೀ ನನ್ನ ಮನೆಗೆ ಬರ್ಬೇಕು, ನನ್ನ ಗಂಡನ ಆಸೆ ಪೂರೈಸಬೇಕು.
ಹಾ ಹಾ.
ಹೆಣ್ಮಗಳ ಶಾಂಡ್ಲಾದೇವಿ ಹೇಳ್ತಾಳ, ಆಕಿ ವೇಷಶ್ರೀ ಏನ್ ಹೇಳ್ತಾಳ ತಮ್ಮ, ಇವತ್ತು ನನ್ನ ಮನೆಗೆ ದೊಡ್ಡ ದೊಡ್ಡ ರಾಜರ ಬರೋರ್ದಾರ, ಇವತ್ತು ನನಗ ಬರಾಕಾಗಂಗಿಲ್ಲ, ನಿನ್ನ ಗಂಡನ ಇಲ್ಲಿ ತನ ಕರ್ಕೊಂಡು ಬಾ ಅಂತ ಹೇಳ್ತಾಳ ಆಕಿ.
ಏನ್ ಮಾಡ್ಯಾಳು? ಏನ್ ಹೇಳ್ತಾಳು? ದೊಡ್ಡ ದೊಡ್ಡ ರಾಜರು ಆಗಂಗಿಲ್ಲ, ಗಂಡನ ಇಲ್ಲಿ ಕರ್ಕೊಂಡು ಬಾ ಅಂದ ಕಾಲಕ್ಕ.
ನಾ ಇದ್ದಲ್ಲೇ ನಿನ್ನ ಗಂಡನ ಕರ್ಕೊಂಡು ಬಾ ಅಂತ ಹೇಳ್ತಾಳು.
ಹಾ ಹಾ.
ಯಾಕಾದ್ರ ಆಗೋತಕ್ಕ ತಿಳ್ಕರಂದ ಆಕಿ ಹೆಣ್ಮಗಳ ಮನೆಗೆ ಬರ್ತಾಳು.
ಮನಿಗೆ ಬಂದು ಏನು ಮಾಡ್ಯ?
ಆಗ ಗಂಡ ಒಳಬಾಗಲ್ದಾಗ ಕೂತ್ ಹಣಿಕೆ ಹಾಕಾಕ್ತಿರ್ತೈತಿ, ನನ್ನ ಗಂಡ ನಾನು ಹೆಂಡ್ತಿ ಯಾವಾಗ ಬರ್ತೈತಿ, ಏನ್ ಆಕಿನ ಕರ್ಕೊಂಡು ಬಂದತಿ, ಏನ್ ಹಂಗ ಬಂದತ್ತ ಚಿಂತೆ ಮಾಡ್ಕೊತ ಇದು ಗಂಡ ಕೂತಿರ್ತೈತಿ ಒಳಬಾಗಲ್ದಾಗ.
ಹಾ ಹಾ. ಚಿಂತಿ ಮಾಡ್ತಾನ.
ಹೇಳ್ರತ್ ಹೇಳ್ತಾಳ ಆಕಿ, ನಿಮ್ಮ ಮಾತು ಸಕ್ಸಸ್ ಆಗೈತಿ, ನಿನ್ನ ಕರ್ಕೊಂಡು ಬಾ ಅಂತ ಹೇಳ್ಯಾರ.
ಹಾ ಹಾ. ಸಕ್ಸಸ್ ಆಗೈತೆ ಹೇಳ.
ನಿನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ಕೊನು ಹೇಳತ್ ಹೇಳ್ತಾಳಾಕಿ.
ಹೇಳಿದ ಕಾಲಕ್ಕ
ಅಣ್ಣ ಅಂತಲೇ ಎದ್ದು ನಿಂದ್ರಾಕ ಹೊಕ್ಕನು ಹೇಳಾಕ ಬರುವಾತ್ರಿ.
ಕಡ್ಕೊಂಡ್ ತಳಗ್ ಬೀಳತಾನ.
ಕಳಸ್ಕೊಂಡು ತಳಗಿ ಬೀಳಾಕತ್ತೈತಿ.
ಹಾ ಹಾ
ಎದ್ದು ನಿಂದ್ರಾಕ ಬರುವಾತ ಅಕ್ಕಿ ಗಂಡಗ.
ವಂಕ ಟಿಂಕ ಇದ್ದವ.
ವಾಂಕ ಟಿಂಕ ಇದ್ದಾವ, ಮೈಯೆಲ್ಲ ಕೀವ ರಕ್ತ ಬಸಿಯಾಕತೈತಿ. ಅಂತ ಅಕ್ಕಿ ಮ್ಯಾಲ ಮನಸ್ಸು ಮಾಡ್ಯಾನಂದ್ರ ಇವ್ರು ಗಂಡಸರು ಎಂತವ್ರು?
ಇವ್ರು ಬಾಳ ಸುಮಾರು ಮದ್ರಿ ಅವ್ರ.
ನೀವೇನು ಚಲೋ ಏನೋ ಸುಮಾರು?
ಇವ್ ಬಾಳ ಇವ್ ಅವ್ರ ಕೈ ಏಳು ಸುಮಾರು ಇವ್.
ಹಾ,
ಹೌದಿಲ್ಲ?
ಯಾರಿಗಾರ ಕಲಿಸಿ ಹೋದಿರಿ.
ಅದಕ್ಕ ಏನಾತು?
ಅದಕ್ಕ ತಮ್ಮ ಹೆಣ್ಮಗಳ ಗಂಡನ ಹೆಗಲ ಮೇಲೆ ಹೊತ್ತುಗೊತ್ತಾಳ.
ಹೌದೌದು, ಹೊತ್ತುಕೊಂಡ ಉಣ್ಣಾಕ.
ಅವಾಗ ನಿಲ್ಲಾಕ ಬರುವಾತ, ನಡ್ಯಾಕ ಬರುವಾತ.
ಹೌದೌದು,
ಗಂಡನ ಹೆಗಲ ಮೇಲೆ ಹೋಗ್ಕೊಂಡು ನಾನು ಗಂಡನ ಆಸೆ ಪೂರೈಸ್ತಿರ ತಿಳ್ಕರಂದ ಹೋಗು ಟೈಮ್ದಾಗ ಅಮಾಸೆ ಕಾತ್ಲಿ ಇರ್ತೈತಿ.
ಅಮಾಶೆ ಕತ್ಲಿತ್ತು,
ಹೋಗು ಟೈಮ್ದಾಗ ಮಾಂಡ ಋಷಿ ತಪಸ್ಸ ಕೂತಿರ್ತಾನ.
ತಪಸ್ಸು ಕೂತಿರ್ತಾನ.
ಎಷ್ಟೋ ದಿವಸ ತಪಸ್ಸ ಕೂತಿರ್ತಾನೋ.
ಹೌದ್ ಹೌದ.
ಕತ್ತಲ್ದಾಗ ಹೊತ್ಕೊಂಡು ಹೋಗೋ ಟೈಮ್ದಾಗ ಅವನ ಮುಂಡಿಗೆ ಇವನ ಕಾಲ ತಾಕತತಿ.
ಹಾ ಹಾ ಋಷಿ ಮುನಿಗೆ ಇವನ ಕಾಲು ಬಡಿತದ.
ಆ ಋಷಿಗೆ ಇವನ ಕಾಲ ತಾಕತತಿ. ಲೇ ಭ್ರಷ್ಟ, ಎಷ್ಟೋ ದಿವಸ ನನ್ನ ತಪಸ್ಸ ಭಂಗ ಆಗಿರ್ಕಿಲ್ಲ, ನಾ ತಪಸ್ಸ ಮಾಡತ್ತಿದ್ನಿ, ಇವತ್ತ ನನ್ನ ತಪಸ್ಸ ಭಂಗ ಆಗೈತಿ ಅಂದ್ರ ಸೂರ್ಯ ಉದಿ ಆಗೋಟಿಗೆ ನಿನ್ನ ಮರಣ ಆಗಲಿ ಅಂತ ಹೇಳಿ ಕೆರಂದ ಅವ್ರ ಋಷಿ ಶಾಪ ಕೊಡ್ತಾನ.
ಅವಾಗ ಒಂಟಗಾಲ ಮ್ಯಾಗ. ಹೌದ್ ಹೌದ. ಹಾ ಹಾ ಶಾಂಡ್ಲಾದೇವಿ ಗಂಡಗ ಶ್ರಾಪ ಕೊಟ್ಟಾನ.
ಶ್ರಾಪ ಕೊಡ್ತಾ ಯಾಕ ನಿಮ್ಮವ್ರ ನಿಮ್ಮೊಳಗ ಸೇರ್ಕಿಲ್ಲ ನೋಡಿ ಇಲ್ಲಿ ಹೆಂಗತಿ,
ಹೆಂಗೈತಿ?
ಇಲ್ಲಿ ಹೆಂಗತಿ ಮಲಕ.
ಹಾ ಹಾ
ಶ್ಯಾಂಡ್ಲಾದೇವಿ ಗಂಡ ಅವ ಗಂಡಸ, ಮಾಂಡ ಋಷಿ ಅವ ಗಂಡಸ, ಮ್ಯಾಲ ಸೂರ್ಯ ಅದಲ್ಲ ಅವನು ಗಂಡಸ.
ಅವ ಗಂಡಸ, ಅವ ಗಂಡಸ, ಮೂರು ಮಂದಿ ಗಂಡಸರ ಇವ್ರು.
ಮೂರು ಮಂದಿ ಒಳಗ ಅವ ಆಣಿ ಹಾಕಿ ತರಿಬಿದ ಸೂರ್ಯನ.
ಹಾ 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 ಹಾ
ಯಾಕ ನಾ ಆಣಿ ಹಾಕಂಗಿಲ್ಲ, ನಾ ತರಬಂಗಿಲ್ಲ, ನಾ ಹಂಗ ಚಾಲು ಇರ್ತಾನ ಅನ್ಬೇಕಾಗಿತ್ತು ನೋಡುನು.
ಯಾಕೆ ಇಡ್ಲಿಲ್ಲ?
ಶ್ಯಾಂಡ್ಲಾದೇವಿ ತಮ್ಮ ಸೂರ್ಯ ಉದಯ ಆದ್ರ ನನ್ನ ಗಂಡನ ಮರ್ನಾಕತಿ.
ಏನ್ ಮಾಡ್ಯಾಳು? ಹಾ ಹಾ ನನ್ನ ಗಂಡ ಸಾಯ್ತಾನ,
ಋಷಿ ಹೇಳಿದ ಮಾತಿಗೆ ಉಸಿ ಹೋಗಂಗಿಲ್ಲ, ನನ್ನ ಗಂಡನ ಮರ್ನಾಕತಿ, ನನ್ನ ಗಂಡಗ ಸಾವು ಆಕತಿ ತಿಳಿಕಿರಂದ ಸೂರ್ಯ ದೇವಗ ಮೂರು ದಿವಸ ಆಣಿ ಹಾಕಿ ತರಿಬ್ಯಾಳ.
ಉಸಿ ಹೋಗಂಗಿಲ್ಲ. ಹೌದ್ ಹೌದ. ಇವ್ ಹತ್ತು ದಿವಸ ಹೇಳ್ತಾನಲ್ಲ, ಇವ್ ಮಧುರಿ
ಆಣಿ ಹಾಕಿ ಮೂರು ದಿವಸ ಸೂರ್ಯದೇವನ ತರಿಬ್ಯಾಳ.
ತರಿಬಿ ಬಿಟ್ಟಾಳ, ಮೂರು ದಿವಸ ಸೂದಿ ಆಗಿಲ್ಲ.
ಜಗತ್ತ ಎಲ್ಲ ಸುತ್ತಿ ಸಾರ್ತತಿ.
ಹಾ ಹಾ
ಮತ್ತೆ ನಿಮ್ಮ ಅಪ್ಪ ಹೆಚ್ಚಿದ್ದವ ಆ ಹೆಣ್ಮಗಳ ಮಾತಿಗೆ ಯಾಕ ಒಪ್ಪಿಕೊಂಡು ಸೂರ್ಯದೇವ ಬೆಳಕಾಗಲಿಲ್ಲ
ಆಯ್ತು ಬಿಡು. ನಾ ಹೇಳುದು ಕೇಳ್ರಿ ಕವಕ್ಕ, ಸೂರ್ಯ ಚಂದ್ರ ಉದಯ ಆಗಲಿಲ್ಲ.
ತಮ್ಮ? ಸೂರ್ಯ ಚಂದ್ರ ಉದಯ ಆಗಲಿಲ್ಲ.
ಮೂರು ದಿವಸ ಕತ್ತಲಿಗೆ ಗಾಳ ಬಿತ್ತು.
ಮೂರು ದಿವಸ ಕತ್ಲ ಗಡಗಳ ಬೆತ್ತು.
ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ಓಡಾಡ್ತಿದ್ರು.
ಹಕ್ಕಿ ಪಕ್ಷಿ ಎಲ್ಲ ಚೌ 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 ಅಣಕತ್ತು.
ಹಾ ಹಾ ಅನ್ಲಾಕತ್ತು.
ಹಗಲಾಗುವಾತ ಕತ್ತಲ ಗಡಗಳ ಉಳಿತ.
ಹಾ ಹಾ
ದೇವ್ ದೇವದೇರೆಲ್ಲ ವಿಚಾರ ಮಾಡಿ ಕೆರೆಯಿಂದ ಶ್ಯಾಂಡ್ಲಾದೇವಿ ಹತ್ರ ಬಂದ ಬೇಡ್ಕೊಂಡಾರ.
ಅವಾಗ ಇವ್ರ ಅಪ್ಪನು ಬಂದ ಶರಣಾಗ್ಯಾನ
ಯವ್ವ ನಿನಗೇನ್ ಬೇಕಾಗೈತಿ ಹೇಳ, ನಾವು ಕೊಡ್ತೀವ.
ಮಾನವ ಲೋಕದಾಗ.
ಮೊದಲ ನೀ ಮಾ ಮಾ ನೀ ಏನ್ ಆಣಿ ಹಾಕೊಂಡದಿಲ್ಲ, ಇದನ್ನ ಆಣಿ ವಾಪಸ್ ತಗೋ,
ಹಾ ಹಾ ವಾಪಸ್ ತಗೋ ಆಣಿ.
ನಿನಗೇನ್ ಬೇಡಿದ್ದ ನಾವು ಕೊಡ್ತೀವ ಅಂದಾರ ಆಕಿಗೆ.
ಹಾ ಹಾ
ಅಂದ ಕೆಸಿಂದ ವಚನ ತಗೊಂಡಾಳ.
ಏನ ತಳಿ?
ನನ್ನ ಗಂಡನ ರೋಗ ವಾಸಿ ಆಗಬೇಕ,
ನನ್ನ ಗಂಡನ ರೋಗ ಹೋಗಬೇಕ,
ನನ್ನ ಗಂಡ ಚಲೋ ಇರ್ಬೇಕ,
ನನ್ನ ರಾಜ ಹಾಳಾಗಿದ್ರ ರಾಜ ಬರ್ಬೇಕ.
ನನ್ನ ರಾಜ ಹಾಳಾಗೈತಾರ, ನನ್ನ ರಾಜ ಬರ್ಬೇಕ ಅಂತ ದೇವನ ದೇವಾದೇರ ಎಲ್ಲರೂ ವಿಚಾರ ಮಾಡಿ ಆಣಿ ಹಾಕ್ ವಾಪಸ್ ತಗೊಳಕ್ ಹಚ್ಚಿ ಕೆಸಿಂದ ಸೂರ್ಯದೇವ ಆಗ ಗಂಡ ಹೆಂಗಿದ್ದ ಹಂಗ ಚಲೋ ಆದ.
ಹಾ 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 ಆಯ್ತು, ಇವ್ರ ಅಪ್ಪ ಹೆಚ್ಚಿನಾವಿದ್ದ, ಜಗತ್ತಾಳವಿದ್ದ, ಎಲ್ಲ ಉತ್ಪತ್ತಿ ಮಾಡಾವಿದ್ದ, ಸಕ್ಕರೆ ಆಳ ಬಿಡಾವಿದ್ದ.
ಸಕ್ರಿ ಹಳ್ಳ ಇರ್ಬಿ ಭಯ ಕೊಡ ಇದ್ದ.
ಅವರೇ ಹೋಗಿ ಉದಿ ಮಾಡ್ಬೇಕ್ ಬೇಕ್ರಿ, ಮದ್ರೆ ಅವ್ರೆ ಹೋಗಿ ಉರಿ ಉದಿ ಮಾಡ್ಬೇಕಿತ್ಲ ಸೂರ್ಯನ.
ಮೂರ್ ದಿವಸ ಕಾತ್ಲೆ ಬಿದ್ದಿತ್ಲ, ನೀವರ ಹೋಗ್ಬೇಕಾಗಿತ್ಲ ಉದಿ ಮಾಡಾಕ.
ಅವಾಗ ಇವ್ರ ಎಲ್ಲಿ ಕಬ್ಬಿನ ಕಸಕ್ ಹೋಗಿರ ಆಮೇಲೆ?
ಯಾರಿಗೂ ನೀಗಲಿಲ್ಲ, ಯಾರಿಗೂ ನೀಗಲಿಲ್ಲ ತಮ್ಮ.
ಏ ಹೇ ಒಟ್ಟ ನೀಗಿಲ್ಲ ಅವಾಗ.
ಈಗಾದ್ರೂ ನೋಡು, ಅಮಾಸಿ ಹುಣಿ ಬತ್ತಂದ್ರ ಸೂರ್ಯದೇವಗ ಗಿರಾಣ ಹಿಡಿತೈತಿ.
ಹಾ ಹಾ ಗಿರಿಯಾನ್ ಹಿಡಿತೈತಿ.
ಸೂರ್ಯದೇವಗ ಗಿರಾನ್ ಹಿಡಿಬೇಕಾದ್ರ ಇಲ್ಲಿ ಹೊಟ್ಟಲೆ ಇದ್ದ ಹೆಣ್ಮಗಳನ್ನ ಪಾಲಿಸ್ಬೇಕ.
ಇಲ್ಲಿ ಹೊಟ್ಟಿಲೆ ಹೆಣ್ಮಗಳ ಪಾಲಿಸ್ಬೇಕು.
ಆ ಸೂರ್ಯಾಗ ಈ ಹೊಟ್ಟಲೆ ಇದ್ದ ಹೆಣ್ಮಗಳಿಗೆ ಏನ್ ಸಂಬಂಧ ಐತಿ?
ಯಾಕಂತ ಕೂಸುಗಳು ಹುಟ್ಟತಾವ್?
ಯಾಕ ಕೈ ಮುಟ್ಟ, ಕಾಲ ಮುಟ್ಟ, ಕಿವಿ ಹರಕ, ಬಾಯಿ ಹರಕ, ಮೂಗ್ ಹರಕ ಹುಟ್ಟತಾವ್ ಪಾಲಿಸ್ಲಿಕ್ಕಂದ್ರ.
ಹಾ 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 ಕೈಗೆ ಗಿರಣಿ ಹತ್ತಿದಂಗ ಕಾಲು ಒಡದಂಗ ಹೆಣ್ಮಕ್ಳ ಗಿರಿಯಾನ ಪಾಲ್ಸಿದ್ರ ಅಂತ ಕೂಸುಗಳು ಹುಟ್ಟಬೇಕು.
ಹಾ, ಅಂತ ಕೂಸುಗಳು ಹುಡ್ತಾವು. ನಮ್ಮ ಹೆಣ್ಣು ಮಕ್ಕಳನ್ನ ತಪಸ್ಸ ಮಾಡ್ತಾರಲ್ಲಿ.
ಹಾ ಹಾ ಇಲ್ಲಿ ಹೊಟ್ಟಿಲೆ ಹೆಣ್ಮಗಳಿ ಆ ಸೂರ್ಯಾಗ
ಅಲ್ಲಿ ಮ್ಯಾಲ ಸೂರ್ಯ ಚಂದ್ರಗ ಏನ್ ಸಂಬಂಧ ಐತಿ?
ಗಜ ಗಜ ಅಂತಾರ ಫರಕ್ ಐತಿ, ಅದಕ್ಕೆ ಏನು ಸಂಬಂಧ ಐತಿ, ಅದು ಹೆಂಗ ಆಗ್ತೈತಿ?
ಹಾ ಹೌದ್.
ಹೌದಿಲ್ಲ? ನಿಮ್ಮ ಅಪ್ಪ ಹೆಚ್ಚದ, ನೀನು ಹೆಚ್ಚದೆ, ಅದನ್ನ ಅಟ್ಟ ಹೇಳಿ ಇವತ್ತು ನಾಳೆ ಹೊತ್ತು ಮುನ್ಗುತ್ತಾನ.
ನಾಳೆ ಹೊತ್ತು ನಾ ಚಂಜಿ ನಾಕರ್ತನ.
ಏ ಈ ಗೋಲಬಾಯಿ ಹುಡುಗಿನ ಮನ್ಸದ್ ಯಾವ ಗಂಡಸ್ಗೂ ನೀಗಿಲ್ಲ. ನಮ್ಮ ಗುಡಿ ಎಲ್ಲಿ ಹಿಡಿಬೇಕಾದ್ರ ಬಗಲಾಗ ಸೀರೆ ಹಾಕೊಂಡು ಓಡಾಕತ್ತಾವ, ದೋತ್ರಾನಿ ಮಾಡ್ತಾವ.
ಹಂಗೇನಿಲ್ಲ ತಮ್ಮ, ಹಂಗೇನಿಲ್ಲ ತಗೊಂಡಿನ.
ಏ ನಮ್ಮ ತಡ ಜೋಡಿ ಅವ ಆಗಂಗಿಲ್ಲ ಇವ. ಯಾಕಂದ್ರ ಈಗ ಅಲ್ಲಿ ಸೂರ್ಯ ಗ್ರಹಣ ಹಿಡಿದ್ರ ಇಲ್ಲಿ ಹೆಣ್ಮಕ್ಳು ಪಾಲಿಸ್ತಾರ.
ಹಂಗ ಹಾ,
ಅವಕ್ಕೆ ಆ ಹೆಣ್ಮಗಳಿಗೆ ಆ ಸೂರ್ಯಾಗ ಏನು ಸಂಬಂಧ ಐತೆ?
ಏನ್ ಸಂಬಂಧ ಐತಿ?
ಅಲ್ಲಿ ಪಾಲ್ಸರ ಇಲ್ಲಿ ಯಾಕೆ ಗಿರಣಿ ಹತ್ತಿದಂಗ ಹುಟ್ಟತಾವ?
ಹೌದ್.
ಹೇಳಕ್ ಒಂದೊಂದ್ ರಾಜ್ಯ ಹೆಂಗ್ ಹೊಂಟ ನೋಡ್ಲವ. ಅಟ್ಟ ಒಂದ್ ಹಾಡ ಹಾಡ ಹೇಳ್ತಾನ.